ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಮನೇಲಿ ಏನೇನಾಗುತ್ತೆ ಡೈಲಿ ವ್ಲಾಗ್ನೇ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಏನಂದರೆ ನೋಡಿ, ಟೊಮೆಟೊ ಗಿಡ ಹಾಕಿದ್ನಲ್ವ, ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ಆಲ್ರೆಡಿ ಒಂದು 4 ಜನ ಕಿತ್ಕೊಂಡು ಹೋಗಿದ್ದಾರೆ. ಎಷ್ಟೊಂದು ತುಂಬ ಗಿಡ ಬಂದಿದೆ. ಮನೇಲಿ ಒಂದು ಸ್ವಲ್ಪ ಹಾಕಿದ್ದಾರೆ, ಅದನ್ನೇ ಹಾಕ್ಕೊಳಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಬೇರೆಯವ್ರ ಮನೆಗೂ ಕೂಡ ಕೊಡ್ತಿದ್ದಾರೆ. ಅವ್ರ ಮನೇಲೂ ಎಲ್ಲ ಹೇಗೆ ಬರುತ್ತೆ, ನಮ್ಮ ಮನೇಲಿ ಹೇಗೆ ಬರುತ್ತೆ, ನಾನು ಇರೋವರೆಗೂ ಅದನ್ನು ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ಅವಳಿಗೆ ಬೆಳಗ್ಗೆ ಸ್ವಲ್ಪ ಶೀತ ಥರ ಆಗಿದೆಯಲ್ವ ವೆದರು ಇವಾಗ ಏನು ಮಾಡ್ತೀನಿ, ವಾರಕ್ಕೊಂದ್ಸರಿ ಮೆಣಸು ಪೆಪ್ಪರ್ ಮತ್ತು ಗಾರ್ಲಿಕ್ಕು ಅದೆಲ್ಲ ಸೌದ್ಬಿಟ್ಟು ಬ್ರೆಸ್ಟ್ ಮಿಲ್ಕಲ್ಲೇ ಕೊಡ್ತೀನಿ. ಮುಂಚೆ ಎಲ್ಲ ಅಂದರೆ ಇಲ್ಲಿ ಅಷ್ಟು ಕೋಲ್ಡಲ್ಲಿ ಇರಲಿಲ್ಲಲ್ಲ, ಬರೀ ಬಜೆ ಮತ್ತು ಜಾಯಿಕಾಯಿನ ಕೊಡ್ತಿದ್ದೆ. ಇವಾಗ ಜಾಯಿಕಾಯಿ, ಬಜೆ, ಲವಂಗ ಮತ್ತು ಮೆಣಸು, ಬೆಳ್ಳುಳ್ಳಿ ಮತ್ತು ಎಲೆ ತೊಟ್ಟಿರುತ್ತಲ್ಲ, ವೀಳ್ಯದೆಲೆ ತೊಟ್ಟು, ಅದನ್ನು ಸೌದ್ಬಿಟ್ಟು ಹಚ್ತೀನಿ. ಎಲ್ಲ ಒಂದೊಂದು ಎರಡೆರಡು ರೌಂಡ್ ಅಷ್ಟೇ, ಸ್ವಲ್ಪ ಸ್ವಲ್ಪನೇ, ತುಂಬ ಕೊಟ್ಟರು ಕೂಡ ಹೀಟ್ ಆಗುತ್ತಲ್ವ. ಹಾಗಾಗಿ ಪೋಟಿ ಮಾಡೋಕ್ಕೆ ಮತ್ತು ಸುಸ್ಸು ಮಾಡೋಕ್ಕೆಲ್ಲ ಅವರು ಕುರ್ಕೊಂಡು ಟೈಟ್ ಅದು ಮಾಡ್ತಾರೆ. ಸೊ ಹಂಗಾಗಿ ಸ್ವಲ್ಪ ಕೊಡ್ತೀನಿ ಇವಾಗ ಕೋಲ್ಡ್ ವೆದರ್ ಆಗಿರೋದ್ರಿಂದ. ಹಂಗಾಗಿ ಬಜೆ ಸ್ವಲ್ಪ ಡೈಜೆಷನ್ಗೆ ಈಸಿ ಆಗುತ್ತೆ. ಇದು ಬಂದು ಜಾಯಿಕಾಯಿ ಬಂದು ಬೋನ್ನ ಸ್ಟ್ರಾಂಗ್ ಮಾಡುತ್ತೆ. ಇನ್ನು ಮಿಕ್ಕಿದ್ದು ಗೊತ್ತಿದೆಯಲ್ವ, ಗಾರ್ಲಿಕ್ಕು ಮತ್ತು ಪೆಪ್ಪರು ಅದೆಲ್ಲ ಸ್ವಲ್ಪ ಶೀತ ಇದ್ದರೆ ಕಡಿಮೆ ಆಗುತ್ತೆ. ಸೊ ತಿಂಡಿಗೆ ಕಡುಬು ಮಾಡಿದರು. ಇವತ್ತು ಪ್ಲೇನ್ ಕಡುಬು ಮಾಡಿದ್ದಾರೆ. ಅಂದರೆ ಜೀರಿಗೆ ಮತ್ತು ಕಡಲೆಬೇಳೆ ಹಾಕಿದ್ದಾರೆ. ಹಂಗೆ ಪ್ಲೇನು ಚೆನ್ನಾಗಲ್ಲ, ಸ್ವಲ್ಪ ಜೀರಿಗೆ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಪ್ಲೇನ್ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ. ಇನ್ನು ಸಬ್ಬಕ್ಕಿ ಸೊಪ್ಪಿಂದ ಬೇರೆ ಥರ ಮಾಡ್ತಾರೆ. ಸೊ ಕಡುಬು ಬಿಸಿ ಬಿಸಿ ರೆಡಿ ಆಗ್ತಾಯಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಖಾರ ಚಟ್ನಿ ಮಾಡಿದ್ದಾರೆ. ಕೆಂಪು ಖಾರ ಚಟ್ನಿ ಮಾಡ್ತಾರೆ, ಅದಕ್ಕೆ ತುಪ್ಪ ಮತ್ತು ಕಾಯಿ ಚಟ್ನಿ. ನಮ್ಮಪ್ಪ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಾಯಿ ಚಟ್ನಿನ ಮಾಡಿದ್ದಾರೆ. ನನಗೆ ಕಾಯಿ ಚಟ್ನಿ ಅಷ್ಟು ಇಷ್ಟ ಆಗಲ್ಲ, ಸೊ ಅಪ್ಪ ತಿಂತಾರೆ. ನಾನು ಇದಕ್ಕೆ ತುಪ್ಪ <laughs> ಚೆನ್ನಾಗಿ ಹಾಕ್ಕೊಂಡ್ಬಿಟ್ಟಿದ್ದೀನಿ ಚಟ್ನಿನ. ಆ 3 ಕಡುಬಿಗಾಗಿ ಇನ್ನೂ ಮಿಕ್ಕತ್ತೆ ಚಟ್ನಿ. ಅದು ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಎಲ್ಲದರ ಜೊತೆ ಚೆನ್ನಾಗಿರುತ್ತೆ ಕೆಂಪು ಖಾರ ಚಟ್ನಿ, ಇಡ್ಲಿ, ದೋಸೆ, ಚಪಾತಿ ಅಂತೆಲ್ಲ. ಅದಾದಮೇಲೆ ಸ್ವಲ್ಪ ಗಿಡಗಳಿಗೆ ನೀರು ಹಿಡಿಯೋಣ ಅಂಥೇಳಿ ಅಪ್ಪನ ನಾನು ಹೇಳಿದೆ, ಹಿಡಿವಾಗೆಲ್ಲ ಕೊಡೋಂತ. ಅವರೇ ಹಿಡಿಯೋದು ಆ್ಯಕ್ಚುಲಿ. ಇವತ್ತು ಸ್ವಲ್ಪ ನಾನು ಬೇಗ ಎಲ್ಲ ಎದ್ದಿದ್ನಲ್ವ, ಸೊ ಬಿಸಿಲು ನೋಡಿ ಇಲ್ಲೆಲ್ಲ ಎಷ್ಟು ಬೇಗ 8 o'clock ಅನ್ನೋಷ್ಟ್ರೊಳಗೆ ಒಂದೊಂದು ದಿನ ಬಂದಿರುತ್ತೆ, ಒಂದೊಂದು ದಿನ 10 o'clock ಆದರೂ ಬಂದಿರಲ್ಲ. ನೀರು ಹಿಡಿತಾ ಇದ್ದೀನಿ. ಅವ್ರು ಏನು ಮಾಡ್ತಾರೆ ಗೊತ್ತಾ, ನೆಲಕ್ಕೆ ಹಿಡಿತಾರೆ. ನಾನು ಕೀಳುವಾಗೆಲ್ಲ ಡ್ರೈ ಡ್ರೈ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಿದ್ದೀನಿ, ಒಂದಿನ ನನಗೆ ಕೊಡು, ನಾನು ಹಿಡಿದ್ಬಿಟ್ಟು ಕೊಡ್ತೀನಿ ಅಂತ ಹೇಳಿ ಅವ್ರಿಗೆ ಹೇಳಿದ್ರೆ ಅವರು ನೆಲಕ್ಕೆ ಬೇಕಾಗಿರೋದು ಗಿಡದ ಮೇಲಕ್ಕಲ್ಲ ಅಂತೇಳಿ ಹೇಳೋರು. ಸೊ ಈ ಕನಕಾಂಬ್ರ ಹೂವು ಎಲ್ಲ ಕಿತ್ತಾಗ ಏನಾಗ್ತಿತ್ತು, ಡ್ರೈ ಡ್ರೈ ಆಗಿರುತ್ತಲ್ವ, ಗಿಡಗಳೆಲ್ಲ ಒಣಗ್ದಂಗೆ ಹಂಗಾಗಿತ್ತಲ್ವ ಅಂತ ಹೇಳ್ಬಿಟ್ಟು ನೀರನ್ನ ಸ್ವಲ್ಪ ಗಿಡಗಳಿಗೆ ಹಿಡಿತಾ ಇದ್ದೀನಿ, ದಾಸವಾಳದ ಗಿಡಕ್ಕಾಗಲಿ ಇದಕ್ಕೆಲ್ಲ. ಸೊ ಟೊಮೆಟೊ ಗಿಡಗಳಿಗೂ ಕೂಡ ಅಲ್ಲೇ ಇದೆ, ಬದನೆಕಾಯಿ ಮತ್ತು ಟೊಮೆಟೊ ಗಿಡ ಎಲ್ಲ. ಸೊ ಹಂಗಾಗಿ ಅಲ್ಲೆಲ್ಲ ಹಿಡಿದು ಮತ್ತು ಈ ಕಡೆಯೂ ಒಂದು ಕಡೆ ಪೈಪ್ನ ಚೇಂಜ್ ಮಾಡಬೇಕಾಗುತ್ತೆ. ಅದು ಚೇಂಜ್ ಮಾಡೋದನ್ನ ಬೇರೆ ಕಡೆ ಇನ್ನೊಂದು ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಗಿಡಗಳನ್ನ ತುಂಬ ಗಿಡ ಎಲ್ಲ ಇತ್ತು, ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಅದೇನೋ ಅದೆಲ್ಲ ಮೇಲೆಲ್ಲ ಕಟ್ಟಬೇಕು ಅಂತಿದ್ದಾರಲ್ಲ ಕಾಫಿ ಒಣಗಾಕೋಕೆ, ಸೊ ಹಂಗಾಗಿ ಎಲ್ಲ ಕಡಿಮೆ ಮಾಡಿದ್ದಾರೆ. ಕಾಫಿ ಕೊಟ್ಟು ಬರೋಣ ಅಂತೇಳಿ ಕಾಫಿ ಬೀಜನ ಅದು ಕೊಡೋಕ್ಕಿಂತ ಮುಂಚೆ ಸ್ವಲ್ಪ ಬಿಸಿಲಲ್ಲಿ ಒಣಗಾಕೋಬೇಕಂತ ಹೇಳ್ತಾರೆ, ಡ್ರೈ ಆದಂಗೆ ಆಗಬೇಕು ಅಂತೇಳಿ ಚೀಲದಲ್ಲೇ ಕಟ್ಟಿಟ್ಬಿಟ್ಟೆಲ್ಲ ಮೆತ್ತಗಾದಂಗೆ ಆಗಿರುತ್ತೆ. ಮೆತ್ತಗಂದರೆ ಒಂಥರ ಮೆತ್ತಗಂದರೆ ಆ ಥರನೇ ಏನಾಗಿರಲ್ಲ. ಸೊ ಈ ಥರ ಇರುತ್ತೆ. ಅದನ್ನು ಸ್ವಲ್ಪ ಬಿಸಿಲಿಗೆ ಒಣಗಾಕೊಂಡು ತೊಗೊಂಡೋದ್ರೆ ಗರಿ ಗರಿ ಅನ್ನುತ್ತೆ ಅಂತ ಹೇಳ್ಬಿಟ್ಟು ಏನೋ ಅವರಿದ್ದು. ಸೊ ಅದಾದಮೇಲೆ ಇದನ್ನು ಕೂಡ ಇದರಲ್ಲಿ ಒಂದು ಸಿಪ್ಪೆ ಇರುತ್ತೆ, ತೆಗಿಬೇಕು. ಕಾಫಿ ಬೀಜದಲ್ಲಿ ಕಡಿಮೆ ರಿಸ್ಕ್ ಇರಲ್ಲ, ಅಂದರೆ ತುಂಬ ಕೆಲಸ ಇರುತ್ತೆ, ಬಟ್ ಅದೇ ಥರ ಬೆನಿಫಿಟ್ ಕೂಡ ಇರುತ್ತೆ. ಸೊ ಅದಾದಮೇಲೆ ಈ ಥರ ಬೀಜ ತೆಗಿತಾರೆ. ಸೊ ನಿಮಗೆ ತೋರಿಸ್ತೀನಿ ಮತ್ತೆ ನೋಡಿ. ಇದರಲ್ಲಿ ನೋಡಿ ಈ ಥರ ಇದೆಯಲ್ವ, ಆ ಬೀಜನ ಅದ್ರ ಸಿಪ್ಪೆನ ತೆಗಿಯೋಕ್ಕೆ ಒಂದು ಮಿಷಿನ್ ಇರುತ್ತೆ, ಅದರಿಂದ ತಕ್ಕೋತಾರೆ. ಆಮೇಲೆ ಆಮೇಲೆ ಈ ಥರ ಸೀಡ್ ಬರುತ್ತಲ್ಲ, ಅದನ್ನು ಹುರಿದ್ಬಿಟ್ಟು ಮಾಡ್ತಾರೆ. ನಿಮಗೆ ಫುಲ್ ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದಿನ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಕಾಫಿ ಹಣ್ಣಿಂದ ಫಸ್ಟಿಂದ ಹೇಗಾಗುತ್ತೆ ಏನು ಅನ್ನೋದನ್ನು. ಈ ಥರ ಬೀಜ ಆದಮೇಲೆ ಅದನ್ನು ಹುರಿದು ಅವರು ಪುಡಿ ಮಾಡಿದ್ಮೇಲೆ ನಮಗೆ ಕಾಫಿ ಪೌಡರ್ ಆಗೋದು. ಇಲ್ಲಾಂದರೆ ಈ ಬೀಜದಲ್ಲೇ ಕೂಡ ಆಗೋಲ್ಲ. ಇದರಲ್ಲಿ ಈ ಭತ್ತದ ಇದಿರುತ್ತಲ್ಲ, ಆ ಥರ ಇದನ್ನು ತೆಗಿಬೇಕಾಗತ್ತೆ. ತೆಗೆದ್ಮೇಲೆ ಏನಿದ್ರು ಕಾಫಿ ಪುಡಿ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ಆಗಲ್ಲ. ಆ ವೇಸ್ಟೇಜ್ ಎಲ್ಲ ಸೇರ್ಕೊಂಡ್ಬಿಡುತ್ತೆ. ಈ ಥರ ಆಗುತ್ತೆ ಕಾಫಿ ಬೀಜಗಳು ಲಾಸ್ಟ್ ಫೈನಲಿ ಹಿಂಗೆ ಕಾಣಿಸುತ್ತೆ. ಸೊ ಎಲ್ಲ ಬಿಸಿಲಿಗೆ ಹಾಕ್ಕೊಂಡು ಎತ್ತಿಟ್ಕೊತಾ ಇದ್ದಾರೆ. ಎತ್ತಿಟ್ಕೊಂಡ್ಮೇಲೆ ನಾವೇನು ಮಾಡಿದ್ವಿ, ಎಲ್ಲನ ಹಾಕ್ಕೊಂಡು ಮಗ್ಗಿಗೆ ಬಂದಿದ್ವಿ ಕೊಡೋದಕ್ಕೆ ಅಂಥೇಳಿ. ಯಾಕೆಂದರೆ ಮನೆ ಹತ್ರ ಬಂದು ತುಂಬ ಇದ್ದರೆ ತೊಗೊಂಡೋಗ್ತಾರೆ, ಒಂದು 4-5 ಜನದಿದ್ದರೆ. ಈ ಸರಿ ನಮಗೆ ಸ್ವಲ್ಪ ಕಮ್ಮಿನೇ ಸಿಕ್ಕಿತ್ತು. ಲಾಸ್ಟ್ ಟೈಮ್ ತುಂಬ ಇತ್ತಂತ ಅವರೇ ಬಂದು ಎತ್ತಾಕೊಂಬಂದಿದ್ರು ಅಂತ ಹೇಳಿದ್ರು. ಎತ್ತಾಕೊಂಡು ಹೋಗ್ತಾ ಇರೋದೆ ಅಂತ ಹೇಳ್ತಾರಲ್ಲ, ಹಾಗೆ ತೊಗೊಂಬಂದಿದ್ರು. ಸೊ ನಾವು ಈ ಥರ ಒಂದು 50 ಚೀಲ ಬರುತ್ತೆ, ಅದಕ್ಕೆ ಅದು 50 kg ಬರುತ್ತೆ, 50 ಚೀಲ ಅಲ್ಲ, 50 kg ಒಂದು ಚೀಲದಲ್ಲಿ. ಸೊ ಅದಕ್ಕೆ ಈ ಸರಿ ನಾವು ಕೊಟ್ಟಿದ್ದ ರೇಟು 14,600, 15-16ವರೆಗೂ ಇರುತ್ತೆ. ಬಟ್ 13ಗೂ ಆಗಿಬಿಡುತ್ತೆ. ಲಾಸ್ಟ್ ಟೈಮು 13.5, 13,900 ಏನಕ್ಕೋ ಕೊಟ್ಟಿದ್ರಂತೆ. ಸರಿ, ಇವಾಗ ಸ್ವಲ್ಪ ಜಾಸ್ತಿನೇ ಇದೆಯಲ್ಲ ಅಂತೇಳಿ ಹೋದ ಸರಿ ಹಿಂಗೆ ಯಾಕೆ ಕ್ಲಾಸ್ ಮಾಡ್ಕೊಳ್ಳೋದು ಮಾಡಿಕೊಂಡು ನಾವು ಕೊಟ್ಬಿಟ್ಟು ಬಂದ್ವಿ. ಅವ್ರು ಬ್ಯಾಂಕಿಗೆ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ರು.
ಹ್ಞೂ ಅಯ್ಯೋ, ನಮ್ತ ಇದ್ಮೇಲೆ ಅದು ನಮ್ಮ ಹೊಸ್ದಂಗೆ ನೋಡ್ಕೋಬೇಕು ಕಣಜ್ಜಿ, ಏನೇ ಆಗಲಿ,
ಹಾಂ, ಅವನು ಹಂಗೆ ಅಂದ. ಅದು ಲಕ್ಷ್ಮಿ
ಅವ್ರದ್ದೇ ಆಗಲಿ ಇನ್ನೊಬ್ರದ್ದೇ ಆಗಲಿ, ನಮ್ತ ಇತ್ತಂದರೆ ಕ್ಲೀನಾಗಿ ಇಟ್ಕೋಬೇಕು.
ಲಕ್ಷ್ಮಿ
ಶುಕ್ರವಾರ ಅಲ್ವಾ,
ಅಂದ. ಅವನ ಗಾಡಿ ಮಾತ್ರ ನೀಟಾಗಿ ಇಟ್ಕೊತಾನಂದ್ರು.
ನಿನ್ನ ಕೈಲೇ ಬಿಡಿಸ್ಬೇಕು ಅಂತಿತ್ತೇನ ದಾಳಿಂಬೆ ಹಣ್ಣುಗಳು, ಅದಕ್ಕೆ ಆಚೆಗಿಟ್ಟಿತ್ತೇನ ಅಮ್ಮ. ನಾನು ಮಾತ್ರ ವೇಸ್ಟ್ ಮಾಡೋಕ್ಕಿಲ್ಲ.
ಏ, ಇಂಥವೆಲ್ಲ ನಾನು ಬಿಡ್ಸೋದು ಅಂದ್ರೆ ಇಷ್ಟ ಮಾತ್ರ.
ಹ್ಞೂ
ಈ ಕಾಯಿ ಸುಲಿಯೋದು, ಇದು ಮಾಡೋದು ಇವತ್ತವ.
ತುಂಬ ದಿನದಿಂದ ಪೊಮೊಗ್ರನೇಟ್ ತಂದಿದ್ವಿ ದಾಳಿಂಬೆ ಹಣ್ಣನ್ನ, ಬಿಡಿಸೇ ಇರಲಿಲ್ಲ. ಅದು ಡ್ರೈ ಆದಂಗೆ ಆಗ್ಬಿಟ್ಟು ನಮ್ಮಮ್ಮ ನನಗೆ ಬೇಡ ಶೀತ ಕುಡಿಬೇಡ ಅಂತ ಹೇಳಿದರು. ಸರಿ ಅಂತೇಳಿ ನಾನು ಇದು ಮಾಡಿರಲಿಲ್ಲ, ಅವರು ಮಾಡಿಕೊಂಡೇ ಇರಲಿಲ್ಲ. ಸರಿ ಅಂತೇಳ್ಬಿಟ್ಟು ಆಚೆ ಎಸೆಯೋಕೆ ಅಂತೇಳಿ ಇಟ್ಟಿದ್ರು. ಆ ಪಕ್ಕದ ಮನೆ ಅಜ್ಜಿ ಇದೆಯಲ್ಲ, ಅಜ್ಜಿ ಬಂದ್ಬಿಟ್ಟು ಬಿಡಿಸ್ಕೊಡ್ತೀನಿ ಬಾ ಎಸೆಯೋದಕ್ಕೆ ಅಂತೇಳ್ಬಿಟ್ಟು ಎಲ್ಲರಿಗೂ ಮಾಡಿದ್ರಲ್ಲ, ಅವ್ರಿಗೂ ಕೂಡ ಸೇರಿಸಿ ಜ್ಯೂಸ್ ಕೊಡೋಣ ಅಂತ ಅವ್ರಿಗೂ ಕೊಟ್ಟು ನಾವು ಕುಡಿತಾಯಿದ್ದೀವಿ. ಅದಾದಮೇಲೆ ಬ್ಯಾಂಕಿಗೆ ಹಾಕಿದ್ರಲ್ಲ ಅಂತ ಹೇಳಿದ್ರು. ಬ್ಯಾಂಕಿಗೆ ದುಡ್ಡು ತೊಗೊಳಕ್ಕೆ ಬಂದಿದ್ದೀನಿ. ಅಮ್ಮಂಗೆ ನಂಗೆ ಗೊತ್ತಾಗಲ್ಲ, ನೀನೆಲ್ಲ ಇದು ಮಾಡ್ಕೊ, ಆಮೇಲೆ ನಾನು ಪಾಪು ಕರ್ಕೊಂಬರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇದು ಮಾಡ್ತಿದ್ದೀನಿ. ಅವ್ರದ್ದು ಹೆಂಗಿದ್ರು ಬ್ಯಾಂಗಲೆಲ್ಲ ಆಗಿದೆ ಅಂತ ಹೇಳಿದ್ರು. ಬ್ಯಾಂಗಲ್ನ ತೊಗೊಂಡೋಗೋಕ್ಕೆ ಮಿಕ್ಕಿದ ದುಡ್ಡು ಅಡ್ಜಸ್ಟ್ ಮಾಡಬೇಕಿತ್ತು. ಒಂದಿನ ಬಂದು ತೊಗೊಂಡೋಗಿದ್ದೆ, ಮತ್ತೆ ಒಂದಿನ ಬಂದಿದ್ದೀನಿ. ಇಲ್ಲೇನೆಂದರೆ ಅವ್ರದ್ದು ATM card ಏನಿಲ್ಲ, ಇದ್ದರೂ ಅವ್ರು ಯೂಸ್ ಮಾಡಲ್ಲ, ಅವ್ರಿಗೆ ಗೊತ್ತಾಗಲ್ಲ. ಸೊ ಹಂಗಾಗಿ ಚೆಕ್ ಬರ್ಸ್ಕೊಂಡು ತೊಗೋತಾರೆ. 51 ನಂಬರ್ ಸಿಕ್ಕಿದೆ ಟೋಕನ್. ನಿಮ್ಮ ಕಡೆಯೂ ಹೀಗೆ ಕೊಡೋದಾ ಟೋಕನ್ ನಂಬರ್ನ ಈಗ ಕೊಟ್ಟಿದ್ದಾರೆ. ಅದಾದಮೇಲೆ ನಾವು ಬಂದ್ವಿ ಜ್ಯುವೆಲ್ ಶಾಪ್ಗೆ. ಅಮ್ಮ ಅಷ್ಟರೊಳಗೆ ನಾನು ಫೋನ್ ಮಾಡಿದ್ದೆ, ನನಗೆ 51 ಸಿಕ್ಕಿದ ತಕ್ಷಣ 25 ಏನೋ ಇತ್ತು, ಅವ್ರು ಬರೋ ಅಷ್ಟರೊಳಗೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಆಟೋ ಕಳಿಸಿ ಅವರು ಬಂದರು. ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ರಶ್ ಇತ್ತು, ಮಾತಾಡ್ತಿದ್ದೀವಿ. ಅದಾದಮೇಲೆ ಏನೇನು ಅನ್ನೋದನ್ನು ಮತ್ತೆ ನಿಮ್ಮ ಹತ್ರ ಇದು ಮಾಡ್ಕೋತೀನಿ ನೋಡಿ.
ನಿಂಗೆ ಅದಕ್ಕಿಂತ ಚಿಕ್ಕವನೇ ಗಾಜಿನ ಬಳೆ ತಂದು ಹಾಕೋಬೇಕಾದ್ರೆ ಮಧ್ಯಕ್ಕೆ ಹಾಕ್ಬೇಕಂದ್ರೆ ಸರಿನಾ? ಸರಿನಾ? ಮತ್ತು ಮಾಡಿದ್ಮೇಲೆ ಇನ್ನೇನು ನಾವು ಏನಾದರೂ ಹೇಳ್ತಿದ್ದೀನಾ? ಏನೂ ಹೇಳ್ತಿಲ್ಲ ತಾನೇ? ಕೇಳಿದ್ದು 2.2 ಅನಿಸುತ್ತೆ ಅಂತ.
ಇಲ್ಲ, ಆಚೆ ಹೋಗೋಣ, ಆಚೆ ಹೋಗೋಣ, ಆಚೆ ಹೋಗೋಣ.
ನೋಡಿ ಎಲ್ಲ ಎಷ್ಟು ಕೊಡಬೇಕು ಎಷ್ಟು ಏನು.
ಅದಂಗೆ ಬರಲ್ಲ, ಹಂಗೆ ಬರಲ್ಲ, ಹಂಗೆ ಬಂದ್ರೆ ಹಂಗೆ ಸರಿ ಹೋಗುತ್ತಾ?
ಒಂದು ನಿಮಿಷ.
ಏನೋ ನೋಡಿ.
ನೋಡೋದಕ್ಕಲ್ಲ, ನಾನು ನನಗೆ ಬೇಕು, ನಾನು ಇದು ಮಾಡ್ಕೋತಿದ್ದೀನಿ.
ಸೊ 2.4 ಅಂತ ಅಂತಿದ್ರು, ಅಮ್ಮನೂ ಕೊಟ್ಟಿದ್ದೆ. ಬಟ್ ನನಗೆ 2.2 ಅನ್ನೋ ಥರ ಕಾಣಿಸ್ತಿತ್ತು, ತುಂಬ ಚಿಕ್ಕದಂತ. ಸರಿ, ಅವ್ರದ್ದು ಬಳೆ ಅಲ್ವಾ, ಅವ್ರ ಕಂಫರ್ಟಬಲ್ ಹೆಂಗಿರುತ್ತೆ ಅದು ಮಾಡ್ಕೊಬೇಕು. ನಾವು ಬೇಕಾದ್ರೆ ಬಿಚ್ಚಿಡೋರ ಥರದ್ದು ಸ್ವಲ್ಪ ದೊಡ್ಡದು ಮಾಡಿ ತೊಗೊಂಡ್ರು ಆಗುತ್ತೆ. ಅವ್ರಿಗೆ ಕಂಫರ್ಟಬಲ್ ಇರಲಿ ಅಂತ ಹೇಳ್ಬಿಟ್ಟು ಇದು ಮಾಡಿಕೊಂಡ್ರು ಅವರು. ಅವ್ರಿಗೇನು ಇಷ್ಟ ಅದು ಮಾಡ್ಕೋಬೇಕಲ್ವ. ಸರಿ, ದುಡ್ಡೆಲ್ಲ ಕೊಟ್ಟು ಎಲ್ಲ ಆಯಿತು.
ನಿದ್ದೆ ಕಂದಮ್ಮ
ನೋಡು, ಅವ್ರನ್ನ ಕಾಯ್ತಾ ಕೂತಿದ್ರೆ ನಾನು ಅದಕ್ಕೆ ಸರಿ ಇಲ್ಲೆಲ್ಲ ಅದೇ ಇದು ಮಾಡಿದ್ದೀರಾ, ಎಲ್ಲ ಕ್ಲಿಯರ್ ಆಗಿದೆ.
ಕೊಡೋದು ನಮ್ಮ ಅಜ್ಜಿ.
32,000 1400 ಲೆಸ್ಸು 31,000, 1,31,000.
ಫೈನಲಿ ನಮ್ಮಮ್ಮ ಬಳೆ ತೊಗೊಂಬಿಟ್ರು, ಖುಷಿಯಾಗಿದ್ದಾರೆ ತುಂಬಾ. ನನಗೂ ಖುಷಿ ಆಯಿತು.
ಕಂದ ಪಪ್ಪ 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 ನೋಡಿಲ್ಲಿ, ಅವಳು ಮತ್ತೆ ಹಂಗೆ ಮಲಗ್ತಾಳೆ ನೋಡು. ಮಲ್ಕೊಂತ
ನಾವ್ ನೋಡ್ಬೇಕು ಅನ್ಬಿಟ್ಟು ಮಕ್ಕಳನ್ನ ಎಬ್ಸಕ್ಕಾಗತ್ತಾ?
ಅಲ್ವಾ?
ಹೆಂಗಿರುತ್ತೋ ಮಕ್ಕಳು.
ಹ್ಞೂ ಹ್ಞೂ ನೋಡ್ಕೊಂಬಿಡು ಹಂಗೆ. ಹ್ಞೂ ಏ ತಲೆ ತಲೆ ಅವಳ ತಲೆ. ಹಾಂ ಹಾಂ, ಕಾಫಿ ಬೀಜದೆಲ್ಲ ಆಯಿತು. ಅಮ್ಮ ಬಳೆ ತೊಗೊಂಡ್ರಲ್ಲ, ಅಮ್ಮ ಬಳೆ ಮಾಡೋಕೆ ಹಾಕಿದ್ವಲ್ಲ, ತೊಗೊಂಡು ಹೋಗೋಕೆ ಬಂದ್ವಿ. ಹ್ಞೂ, ಅಮ್ಮಂದು ಮನೆಗೆ ಹೋಗಿ ಫೋಟೋ ಕಳಿಸ್ತೀನಿ. ಹಾಂ, ಪಾಪಣಿದು ಕಳಿಸಿಲ್ವ? ನಿಂಗೆ ಕಳಿಸಿದ್ದೀನಲ್ಲ.
ಮನೆಯಲ್ಲಿ ನೆಟ್ವರ್ಕ್ ಸಿಗಲ್ವಲ್ಲ, ಸೊ ಹಂಗಾಗಿ ಮಗ್ಗಲ್ಲಿ ಬಂದಾಗಲೇ ವೀಡಿಯೋ ಕಾಲ್ ಮಾಡ್ಕೊಂಡು ಹೋಗ್ತೀವಿ. ಅವ್ರ ಅಪ್ಪನ ಹತ್ರ ಎಲ್ಲ ಮಾತಾಡಿಕೊಂಡು ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ. ಸೊ ಅದಾದಮೇಲೆ ಪಾನಿಪುರಿ ಕಾಣಿಸ್ತು ಕಣ್ಣಿಗೆ. ನನಗೂ ತುಂಬ ದಿನ ಆಗಿತ್ತು ತಿಂದ್ಬಿಟ್ಟು, ಇವಾಗ ಹೆಂಗಿದ್ರು ತಿನ್ಬೋದು ಅಂತ ಅಮ್ಮ ಹೇಳಿದ್ರಲ್ವ, ಸರಿ ಪ್ಯಾಕ್ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ. ಇಲ್ಲಿ ಏನಂದರೆ ಒಂದು ಚಟಕ್ಕೆ ತಿನ್ನಬೇಕಷ್ಟೇ ಪಾನಿಪುರಿ, ಚೂರು ಚೆನ್ನಾಗಿರಲ್ಲ. ಇಲ್ಲಿಯವ್ರಿಗೆ ಸರಿ ಇದೆ ಅದು, ಬಟ್ ನಮಗೆ ಚೆನ್ನಾಗಿ ಟೇಸ್ಟ್ ನೋಡಿರ್ತೀವಲ್ವ, ಅದಕ್ಕೆ ಏನೂ ಇದಾಗಲ್ಲ. ಬಟ್ ಅವ್ರು ಮಾಡಿಕೊಟ್ಟಿದ್ದಾರೆ, ಹೆಂಗೆ ಕೊಟ್ಟಿದ್ದಾರೆ ಅಂದರೆ ಎಲ್ಲ ಸಪ್ರೇಟ್ ಸಪ್ರೇಟೇ ಕೊಟ್ಟಿದ್ದಾರೆ ಆ್ಯಕ್ಚುಲಿ. ಬಟ್ ಆ ಲಿಕ್ವಿಡ್ ಇದೆಯಲ್ವ, ಮಸಾಲೆ ಮಾಡ್ತಾರಲ್ಲ, ಅದು ಹೆಂಗಿದೆ ಅಂದರೆ ಹೇಳ್ಬೇಕಂದ್ರೆ ಆ ಪಾನಿ ಕುಡಿತೀವಲ್ವ, ಆ ಪಾನಿಗೆ ಒಂಚೂರು ಇನ್ನು ಸ್ವಲ್ಪ ನೋಡಿ ಹೇಗಿದೆ, ಗಟ್ಟಿನೇ ಇರಲಿಲ್ಲ. ನನಗಂತೂ ಏನಕ್ಕಾದ್ರೂ ತೊಗೊಂಬಂದಿದ್ದೀನಿ ಅನ್ನಿಸ್ತು. ಸರಿ ಓಕೆ, ಟೇಸ್ಟ್ ಇದ್ದರೆ ಏನು, ಹಂಗೆ ಇದ್ದರೆ ಹಿಂಗಿದ್ರೆ ಏನು ತಿನ್ನೋಕ್ಕೆ ಅಂದ್ಕೊಂಡೆ. ಬಟ್ ಏನೇ ಆದರೂ ಈ ಜಂಕ್ ಫುಡ್ಸ್ ಎಲ್ಲ ತಿನ್ನಬೇಕಂದ್ರೆ ನಮಗೆ ಬ್ಯಾಂಗ್ಳೂರೇ ಬೆಟರ್ ಅಂತ ಹೇಳ್ಬೋದು. ಸೊ ಹಾಸನಲ್ಲೂ ಕೂಡ ಏನಷ್ಟು ಇಂಪ್ರೂವ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಮುಂಚೆ ಅಂತೂ ಇರಲಿಲ್ಲ. ನಮ್ಮ ಅಪ್ಪಂಗೆ ಸ್ವಲ್ಪ ಮೆತ್ತಗೆ ಬೇಕಾಗಿರೋದ್ರಿಂದ ಒಬ್ಬೊಬ್ರಿಗೆ ಒಂದೊಂದು ಥರ ಮಾಡೋಕ್ಕಾಗಲ್ಲ ಅಂತೇಳಿ ಎಲ್ಲರಿಗೂ ಒಂದೇ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಅವ್ರಿಗೆ ಇಷ್ಟ ಈ ಥರದ್ದೆಲ್ಲ. ಬಟ್ ಅಲ್ಲಿ ತಿಂದರೆ ಆಗಲ್ಲ, ಇಲ್ಲಿ ತಿಂದರೆ ಆಗುತ್ತೆ ಅವ್ರಿಗೆ, ಅದೊಂದಿದೆ ಅವ್ರಿಗೆ. ಸರಿ ಅಂತ ಹೇಳ್ಬಿಟ್ಟು ಅಜ್ಜಿ ಇದ್ರಲ್ಲ, ಅಜ್ಜಿನೂ ಕರೆದ್ವಿ. Because ನಮ್ಗೆ ಅವರು ತುಂಬ ಕೆಲಸ ಮಾಡಿಕೊಡ್ತಿರ್ತಾರೆ ಎಲ್ಲ.
ಚೆನ್ನಾಗಿರ್ತಿತ್ತು ಅಲ್ಲಿ.
ಇಲ್ಲಿ ಚೆನ್ನಾಗಿಲ್ಲ. ಏನೋ ಒಟ್ಟಿಗೆ ಬಾಯಿ ಚಪ್ಲಕ್ಕೆ ತಿನ್ಬೇಕು, ಇಲ್ಲಿ ತಿನ್ಬೇಕಂತ. ನಂಗೆ ಸುಮಾರು ದಿನ ಆಯ್ತಲ್ಲ, ತಿನ್ನಂಗಾಯ್ತೈತಾ?
ಸೊ ಅವ್ರು ಕೆಲಸ ಮಾಡಿಕೊಡ್ತಾರೆ ಅನ್ನೋ ಪ್ರಶ್ನೆಗಲ್ಲ, ಅಟ್ಲೀಸ್ಟ್ ನಾವು ಅವ್ರಿಗೆ ಸ್ವಲ್ಪ ಋಣಿಯಾಗಿರಬೇಕು ಅನ್ನೋ ಒಂದು ಭಾವನೆಯಿಂದ ಅವ್ರನ್ನೇನು ಮಾಡ್ತೀವಿ, ಬನ್ನಿ ಅಂತೆಲ್ಲ ಕರಿತೀವಿ. ಊಟ ತಿಂಡಿ ಅಥವಾ ಕಾಫಿ ಏನಾದರೂ ಸ್ಪೆಷಲ್ ತಿಂಡಿ ಮಾಡಿದಾಗ, ಇಲ್ಲ ಅದೇನಾದರೂ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಮಮ್ಮಿ ಇಲ್ಲದಿದ್ದಾಗ ಅವರು ಊಟ ಕೊಡೋದು, ಅಪ್ಪ ಇರ್ತಾರಲ್ವ ಆವಾಗ ಸ್ವಲ್ಪ ಎಲ್ಲ ಮಾಡೋದು ಮಾಡಿಕೊಡ್ತಾರೆ. ಸೊ ಹಂಗಾಗಿ ನಾವು ಇದ್ದಾಗ ಏನಾದರೂ ಈ ಥರ ಅಂತಂದರೆ ಅವ್ರಿಗೂ ಕೂಡ ಶೇರ್ ಮಾಡ್ತೀವಿ. ಇದೇನು ದೊಡ್ಡಸ್ಗೆ ಹೇಳ್ಕೋತಾ ಎಲ್ಲ ಹೇಳಬೇಕಂತ ಮಾನವೀಯತೆ ದೃಷ್ಟಿಯಿಂದ ಹೇಳ್ತೀನಿ ಅಷ್ಟೇ. ಅದನ್ನೇ ಒಂದು ಇದ್ರ ಥರ ಏನು ಬ್ಲೇಮ್ ಮಾಡಬೇಡಿ. ನಮ್ಗೆ ಇಷ್ಟ, because ನಮ್ಮವರೇ ನಮ್ಗೆ ಆಗಲ್ಲ, ಬೇರೆಯವ್ರು ನಮ್ಗೆ ಆಗ್ತಾರೆ ಅಂದರೆ ಅದು ನಮಗಿನ್ನ ಖುಷಿ ಅಲ್ವಾ ಎಲ್ಲರಿಗೂ.
ಒಳಗೆಲ್ಲ ಕೂದಲು.
ನಂಜಯ್ಯನರೇ, ನಂಜಯ್ಯನರೇ, ಓ ನಂಜಯ್ಯನರೇ, ನಿಮ್ಮ ಹೆಂಡ್ತಿ ಬಳೆ ಮಾಡಿಸ್ಕೊಂಡ್ರೆ ನಿಮ್ಗೇನು ಬಿಡುವ?
ಏನು ಹೇಳು? ಅಯ್ಯೋ, ನಮಗೆ ಎಂಥದ್ದು ಬೇಡ, ನಮಗೆ ಅನ್ನ ಸಿಕ್ಕರೆ ಸಾಕು.
ನಮಗೂ ಕನ್ನ ಕೊಡಕ್ಲ್ವ ಯಾರುವೆ?
ಯಾರು ಕೊಡ್ತಾರೆ?
ಹ್ಞೂ, ನಿಂಗೆ ಬೇಡವಾ?
ತಟ್ಟೆ ಎತ್ಕೊಂಡ್ಬಿಟ್ಟು ಭಿಕ್ಷಾಂ ದೇವಿ ಅನ್ನ ಕೊಡಿ ಅಂತ.
ಒಂದು ಭಿಕ್ಷಾನ್ ದೇವಿ ಅಂತ ಯಾಕೆ ಹೋಯ್ತಿ? ನಾವಿಲ್ವಾ? ನಾವೇನು ಸತ್ತೋಗಿವಾ?
ಅಲ್ಲ, ನೀವಿದ್ರೆ ನೀವು ಬೆಂಗಳೂರಲ್ಲಿ ಇರ್ತೀರಿ.
ಹಾಂ,
ಇಲ್ಲಿ.
ಇಲ್ಲಿ.
ಹ್ಞೂ.
ಓಹ್, ಯಾರು ಹಾಕ್ತಿರ್ತಾರೆ. ರಾಜಮ್ಮಜ್ಜಿ ಒಂದು 4 ದಿನ, ಶಾಂತತ್ ಒಂದು 4 ದಿನ.
ಅಂತ ಬ್ರಹ್ಮನೇ ಭಿಕ್ಷೆ ಬೇಡ್ತಾರೆ, ನಾವು ಯಾವ ಲೆಕ್ಕ?
ಅಲ್ಲ, ನಿನ್ನ ಹೆಂಡ್ತಿ ಬಳೆ ಮಾಡಿಸ್ಕೊಂತ ನಿಂಗೇನು ಬೇಡವಾ ಅಂದೆ. ಅಯ್ಯೋ ಎಂಥದ್ದು ಬಿಡ, ನನಗೆ ಒಂದು ಹೊತ್ತು ಊಟ ಸಿಕ್ಕರೆ ಸಾಕು ಅಂತು. ಅದಕ್ಕೆ ಹೇಳಿ ಈಗಲೇ, ಈ ಸತಿ ನೀನು ಮಾಡಿಸ್ಕೊಂಡಿಯಾ, ನಂಗೆ ಮುಂದಿನ ಸತಿಗೆ ಏನಾರು ಚೈನ ಏನಾರು ಬ್ರಾಸ್ಲೆಟ್ ಏನಾರು ಮಾಡಿಸ್ಕೊಡು ಅಂತ.
ಅಯ್ಯೋ, ಅಷ್ಟೊತ್ತಿನ ಸತ್ತೋಗ್ತೀನಿ ಅಂತ.
ಹಾಂ,
ಅಷ್ಟೊತ್ತಿನ ಸತ್ತೋಗ್ತೀನಿ.
ಯಾಕೆ ಸತ್ತೋಯ್ತೀಯಾ? ಇನ್ನೂ ಒಂದು 10 ವರ್ಷ ಬದುಕಿರ್ತೀಯ.
ಯಾರು ಗೊತ್ತು? ಅಯ್ಯೋ, ಒಳ್ಳೊಳ್ಳೆ ಸಾಯ್ತಾರೆ.
ನೀನು ಕೆಟ್ಟರಾ?
ಒಂದೆಲ್ಲ
ನೀನು ಕೆಟ್ಟದ? ಒಳ್ಳೊಳ್ಳೆರಲ್ಲ, ವಯಸ್ಸಿದ್ದರೆ ಸಾಯ್ತಾರಂತಲ್ಲ, ಒಳ್ಳೊಳ್ಳೆರೇ ಸಾಯ್ತಾರಂತೆ.
ನಾನು ಏನು 70-75 ವರ್ಷ ಆಯ್ತಪ್ಪ.
ಓ, 100 ವರ್ಷ ಆಯ್ತು ಬಿಡತ್ಲ, ಮುಂದಿನ ವರ್ಷಕ್ಕೆ 100 ವರ್ಷವೇ.
ಹ್ಞೂ, ನಮ್ಮ ಅಜ್ಜ ನಮ್ಮ ಅಜ್ಜಿ ಎಲ್ಲ 110 ವರ್ಷ 110 ವರ್ಷ ಮಾಡಿದ್ರಲ್ಲ.
ಓ, ನೀನು ನೋಡ್ಕೊಬರಕ್ಕೆ ಹೋಯ್ತಾ?
ಹ್ಞೂ.
ಅಯ್ಯೋ, 3 ವರ್ಷಕ್ಕೆ ತಂದು ಇಲ್ಲ ಎಷ್ಟೋಗ್ರೆ, ನೀನು 110 ವರ್ಷ ನೋಡಕ್ಕೆ ಹೋಗಿಯಾ?
ಆಗಲೇ ಆಗ ನಾವು ಅಲ್ಲಿದ್ದವರೇ ಸತ್ತೋಗಿದ್ರು.
ಓ, ನೋಡಿ, ನಿಮ್ಮ ಅಪ್ಪ ನಿಮ್ಮ ಅಮ್ಮನೆಲ್ಲ ನೋಡಿದ್ರಾ?
ಹ್ಞೂ,
ಇವ್ರ ಅಮ್ಮ ಇಲ್ಲಿಗೆ ಬಂದಿತ್ತು ಕಣೆ.
ನಮ್ಮಪ್ಪ ಸತ್ತಾಗ ನಾನು 2 ವರ್ಷ ತುಳಿದ್ನಂತೆ, 2 ವರ್ಷಕ್ಕೆ 3 ವರ್ಷ.
ಓ, ಹಂಗಾರೆ ನೀನು ದೊಡ್ಡವನಾದ್ಮೇಲೆ ನಿಮ್ಮ ಅಮ್ಮ ಇದ ಇರೋದು.
ಅವ್ರ ಅಜ್ಜಿ ಇಲ್ಲಿ. ಏ, ಅಪ್ಪಾಜಿ ಮದ್ವೆಗೆ ಬಂದಿತ್ತಂತೆ ಕಣೆ.
ಇಲ್ಲೇ ಇಲ್ಲೇ ತಿರಾಗಲ್ಲ ಅಜ್ಜಿ.
ಓ,
ಕಣ್ ಕಾಣ್ತಿರ್ಲಿಲ್ವಂತೆ.
ಇಲ್ಲೇ ತಿರಿ ಹೊಸ ಮಾಡ್ತಲ್ಲಿ.
ಮಸ್ತ್ ಮಾಡ್ತಲ್ಲಿದ್ರ. ಏನೋ ನೋಡು, ಕೇಳಿರು, ನಂಗೆ ಚೇಂಜ್ ಮಾಡಿಸ್ಕೊಡು ಅಂತ ಅಷ್ಟೇ.
ಇವರು ಸಾಕಿದ್ರು ಬೆಳರ್ಕಪ್ಪ. ಆಮೇಲೆ ಮತ್ತೆ ಅಲ್ಲಿ ಅವ್ರು ಕರ್ಕೋದ್ರು.
ನೋಡು, ಈಗಲೇ ಹೇಳಿರು, ಮುಂದಿನ ವರ್ಷಕ್ಕೆ ಬೇರೆ ಸ್ಕೆಚ್ ಹಾಕೋ ಕುತ್ಕೊಬಿಟ್ಟಿತೆ, ನನಗೆ ತಕ್ಕೊಡು ಅಂತ ಹೇಳು ಮುಂಚೆನೇ.
ನಾನು ಹೇಳಕ್ಕಲ್ಲ.
ಓಹೋ, ಇಂಥ ಗಂಡಿರು ಇರ್ಬೇಕು ಎಲ್ಲರಿಗೂ ನೋಡು. ನೀನು ಇದೆಯಾ, ಬರೀ ನೀನೇ ನೆತ್ತ ಕೇಳೋದ ನೋಡು. ಅದೇ ಗೊತ್ತಿಗೆ ಹೇಳ್ತೈತೆ, ಅವರೇ ಮಡ್ಸ್ಕೊಳ್ಳಿ ತಗ, ನಂಗೆ ಬೇಡ.
ನಿಮ್ಮ ಅಪ್ಪ.
ಮಾಡ್ತಾರೆ, ಅವಳೇ ನೋಡ್ಕೊತಾಳ, ಯಾರಿಗಾರ ಹಾಕ್ತಾರೆ.
ಅಯ್ಯೋ, ಯಾರಿಗಾಗ್ತೈತೆ ನಮ್ಗೆ?
ಅವಳು ಬಂದು ಇವಳು ಬಂದು ಕೊಟ್ಟರು.
ಓ, ನಂಗೊಂದು ಅವಳು ಬಂದ ಚೈನ್ ನಂದೇ ಅಲ್ವಾ ಬಿಡು. ಬಳೆಲಿ ಬಳೆ ಒಂದೊಂದು ಕೊಡ್ಬೇಕು ಅತ್ತೆ.
ಅದೇ.
ಹ್ಞೂ.
ಮಲ್ಯಾಸನ್ ಮಂತವ.
ಹ್ಞೂ, ಎಟ್ಕಾಕಲ ಕಣಿ ಎಲ್ಲಿ ಬಂತೀತೆ.
ಆ ಮಲ್ಯಾಸನ್ ಮನತಲ್ಲೇ ನಿಮ್ಮ ಮನೆ ಬಾಳ ಗುಂಡಿ.
ಅವತ್ತು ಅಷ್ಟೊಂದು ಕೊಟ್ಟಿದ್ದೊಳೆ ಎಳೇದಿತ್ತು ಸೊಪ್ಪು.
ಅಲ್ಲಿ.
ನುಗ್ಗೆ ಸೊಪ್ಪು ಪೂರ್ತಿ ಎಳೆದು.
ಅದು ಮನುನ್ ಮನೆ.
ಪಾನಿಪುರಿ ತಿಂದು ಸ್ವಲ್ಪ ಹೊತ್ತು ಆಗಿತ್ತಷ್ಟೇ. ಆಮೇಲೆ ಎಲ್ಲೋ ಹೋಗಿತ್ತದ ಅದೇನೋ ಕೆಲಸ ಅಂಥೇಳಿ ಅಲ್ಲಿಂದ ಬಾಳೆದಿಂಡನ್ನ ತೊಗೊಂಬಂತು ನೋಡಿ. ಬಾಳೆದಿಂಡನ್ನ ಕಟ್ ಮಾಡಿಕೊಡ್ತಾಯಿದೆ. ಹೀಗೆ ಏನೇನಾದರೂ ಮಾಡಿಕೊಡ್ತಿರುತ್ತಲ್ವ, ನಮ್ಮ ಕೈಲಾದಷ್ಟು ಏನಾಗುತ್ತೆ ಅದನ್ನು ಮಾಡ್ತಿರ್ತೀವಿ ಅಷ್ಟೇ. ಸೊ ನಾಳೆ ಬಾಳೆದಿಂಡಿನ ಪಲ್ಯ ಮತ್ತೇನೋ ಮಾಡ್ತಾರೆ ಅಂತ ಅನಿಸುತ್ತೆ. ಕಿತ್ಕೊಂಬಂದು ಕಟ್ ಮಾಡಿ ಎಲ್ಲ ಮಾಡಿಕೊಟ್ಟು ಹೋಗಿದೆ. ನಾಳೆ ಪಲ್ಯ ಮಾಡಿ ತಿಂಡಿ ಮಾಡಬೇಕು. ಏನು ಮಾಡ್ತಾರೆ ಅಮ್ಮ ಅಂತ ಗೊತ್ತಿಲ್ಲ. ಅದೇ ಹಿಂದಿನ ದಿನ ನೆನೆಸ್ಬೇಕಲ್ವ, ಅದಕ್ಕೆ. ಸಂಜೆ ಅದಾದಮೇಲೆ ಹೂ ಕಟ್ಟೋಕ್ಕೆ ಅಂತ ಕೂತ್ಕೊಂಡಿದ್ದೀನಿ. ಹೂ ಸಿಕ್ಕಿತ್ತು ತುಂಬ, ಒಂದು ಮಾರು ಮೇಲೇನೋ ಆಗಿತ್ತು, ಎರಡು ಮಿಕ್ಸ್ ಮಾಡಿ. ಹಿಂಗೆ 2-3 ದಿನಕ್ಕೊಂದು, ಅದೇ ಸೋಮವಾರ ಶುಕ್ರವಾರ ಇಲ್ಲಿ ಕುಯ್ದು ಕಟ್ಟೋದ್ರಿಂದ ಒಂದೊಂದು ಇದು ಸಿಗುತ್ತೆ. ಮೊಗ್ಗನ್ನ ನಾನು ಮುಂಚೆನೇ ಕೈದು ಸ್ವಲ್ಪ ಬಾಕ್ಸಿಗೆ ಹಾಕಿಟ್ಟಿದ್ದೆ. ಅವ್ರ ಜೊತೆ ಮಾತಾಡ್ಕೊಂಡು ಕಟ್ತಾಯಿದ್ದೆ.
ಅಮ್ಮ ಅಮ್ಮ ಅಮ್ಮ, ಎತ್ಕೊಂಡಿಲ್ಲ, ಇಲ್ಲಿ ಹಾಕಿನಿ ಕ್ಯಾರಿ ಕಟ್ಟಿಗೆ. ಚಿನ್ನಮ್ಮ ಚಿನ್ನಮ್ಮ ಚಿನ್ನಮ್ಮ, ಅಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗೋಣ ನಾವು? ಅಲ್ಲಿಗೆ ಹೋಗೋಣ. ಅಯ್ಯೋ, ಅಲ್ಲಿಗೆ ಹೋಗೋಣ ಕಂದಮ್ಮ. ಅಪ್ಪ ಇಲ್ಲಿ ಬಸ್ ಬಿಡು, ಬಸ್ಸು ಇಲ್ಲಿ. ಚಿನ್ನಿ ಚಿನ್ನಿ, ಇಲ್ಲಿ ಬಸ್, ಬಸ್ ಬಿಡು ಅಂತ ಬಿಡು, ಬಸ್ ಬಿಡು, ಬಿಡು ಬಸ್ಸು, ಬಿಡು ಬಸ್ಸು, ಬಿಡಲ್ಲ ನೀನು. ಓ ಬ್ಯಾಡ್ ಗೋಲ್ ನೀನು, ಬ್ಯಾಡ್ ಗೋಲ್, ಬ್ಯಾಡ್ ಗೋಲ್. ಊ ಊ ಊ ಊ.
ಅವಳಿಗೆ ಏನೇನೋ ಮಾತಾಡೋಂಗಾಗತ್ತೆ. ಅವಳ ಭಾಷೆನೇ ನಮ್ಗೆ ಅರ್ಥ ಆಗಲ್ಲ. ಬರೀ ಓ ಓ ಅಂತಿರ್ತಾಳಲ್ಲ ಅಂತ ಕೇಳಿಸ್ಕೊಂಡು ನಾವೇನೋ ಅಂದ್ಕೊಬೇಕು. ಸೊ ಹಿಂಗೆ ಒಂದೊಂದು ಸರಿ ರಿಯಾಕ್ಷನ್ ಮಾಡ್ತಿರ್ತಾಳೆ ಏನಾದರೂ ಮಾತಾಡ್ಸುವಾಗ. ಮಕ್ಕಳಿಗೆ ಈ ಥರ ನಾವು ಮಾತಾಡ್ತಿರ್ಬೇಕಂತೆ, ಸುಮ್ಮನೆ ಇದ್ಬಿಟ್ರೆ ಅವಕ್ಕೆ ಏನೂ ಗೊತ್ತಾಗಲ್ಲ ಅಂಥೇಳಿ ಹೇಳ್ತಿರ್ತಾರೆ. ಡಾಕ್ಟರ್ ಕೂಡ ಹೇಳಿದ್ದಾರೆ, ಇನ್ನು ಸ್ವಲ್ಪ ಸ್ವಲ್ಪ ನೀವು ಮಾತಾಡ್ಸೋಕೆ ಅಭ್ಯಾಸ ಮಾಡ್ಕೋಬೇಕು ಅಂತ ಹೇಳಿ. ಸೊ ಇದಾದಮೇಲೆ ನಮ್ಮ ಕಡೆ ಮುಂಚೆ ಎಲ್ಲ ಈ ಥರ ಮರ ಬರ್ತಿತ್ತು, ಮರದಿಂದ ಬಿದಿರು ಇದರಿಂದ ಮಾಡ್ತಕ್ಕಂಥದ್ದು, ಬ್ಯಾಂಬೋ ಇದರಿಂದ. ಸೊ ಇವಾಗ ಹಳ್ಳಿ ಕಡೆ ಇದನ್ನು ಯೂಸ್ ಮಾಡ್ತಾರೆ. ಸಿಟಿ ಕಡೆ ಎಲ್ಲ ಏನಾಗಿದೆ, ಪ್ಲಾಸ್ಟಿಕ್ ಥರ ಬಂದಿದೆ. ಚರಡಿ ಆಗಲಿ ಏನೇ ಆಗಲಿ ಎಲ್ಲ ಒಂಥರ ಇವಾಗ ಪ್ಲಾಸ್ಟಿಕ್ ಇದ್ರ ಥರ ಆಗೋಗ್ಬಿಟ್ಟಿದೆ. ಇಲ್ಲಿ ಇದನ್ನೇ ಯೂಸ್ ಮಾಡ್ಬೋದು. ಇದು ಇದನ್ನು ಹಾಗೆ ತೊಗೊಂಬಂದು ಯೂಸ್ ಮಾಡೋಕ್ಕಾಗಲ್ಲ, ಅದಕ್ಕೆ ಮೇಕಪ್ ಮಾಡಬೇಕು. ಆ್ಯಕ್ಚುಲಿ ಹೇಗೆ ಅನ್ನೋದನ್ನು ನಾನು ನೋಡಿ ಹೇಳ್ತೀನಿ ಬನ್ನಿ ಯಾಕೆ ಅಂತೇಳಿ. ಮೊದಲು ಪೇಪರ್ ಬರುತ್ತಲ್ಲ, ನ್ಯೂಸ್ ಪೇಪರ್ ಆಗಿರ್ಬೋದು ಅಥವಾ ಸ್ಕೂಲ್ ಪೇಪರ್ ಆಗಿರ್ಬೋದು, ಅದು ಮತ್ತು ಮೆಂತ್ಯನ ನೆನೆಸಿಡ್ಬೇಕಾಗತ್ತೆ. ಇದು ಎಷ್ಟು ದಿನ ನೆನೆಸ್ಬೇಕಂದ್ರೆ ಒಂದು 7-8 ದಿನ ನೆನೆಸ್ಬೇಕಾಗತ್ತೆ ಆ್ಯಕ್ಚುಲಿ. ಆ ನೆನೆಸಾದಮೇಲೆ ಈ ಥರ ರುಬ್ಕೋಬೇಕಾಗತ್ತೆ. ಮುಂಚೆ ಎಲ್ಲ ಕಲ್ಲಲ್ಲಿ ರುಬ್ತಿದ್ರು, ಇವಾಗೆಲ್ಲ ಮಿಕ್ಸಿ ಬಂದಿದೆಯಲ್ವ, ಅದೇ ಹೇಳೋದು ಹಳೆ ಕಾಲೆಲ್ಲ ಹೋಗಿ ಇವಾಗ ಹೊಸ ಕಾಲ ಆಗ್ಬಿಟ್ಟಿದೆ. ಅದನ್ನು ಕಲ್ಲಲ್ಲಿ ರುಬ್ಬಿ ಎಲ್ಲ ಇದು ಮಾಡ್ತಾಯಿದ್ರು, ತುಂಬ ಗಟ್ಟಿ ಬರ್ತಿತ್ತು. ತುಂಬ ಇವಾಗೆಲ್ಲ ನೈಸ್ ಎಲ್ಲ ಆಗುತ್ತೆ, ನೈಸ್ ಆಗುತ್ತೆ ಆ್ಯಕ್ಚುಲಿ. ಆವಾಗೆಲ್ಲ ಕಲ್ಲಲ್ಲೆಲ್ಲ ರುಬ್ಬಿ ಮಾಡಿ ಇದು ಮಾಡೋರು. ಬೇಕಾದರೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೋತಾರೆ ಸ್ವಲ್ಪ ಲೈಟಾಗಿ. ಅದಾದಮೇಲೆ ಮರಕ್ಕೆಲ್ಲ ಈ ಥರ ಹಾಕ್ತಾರೆ, ಅಂದರೆ ಸವರ್ತಾರೆ, ಅಪ್ಲೈ ಮಾಡ್ತಾರೆ. ಯಾಕೆ ಅಂದರೆ ಆ ಸಿಬ್ಕು ಬರುತ್ತಲ್ವ, ಸಿಬ್ಕು ಕೈಗೆಲ್ಲ ಹೊಡಿಬಾರ್ದು. ಅಂದರೆ ಬಿದ್ರದು ಒಂಥರ ಎಳೆ ಎಳೆ ಬಿಚ್ಕೊಂಡಾಗ ಇದಾಗುತ್ತಲ್ವ, ಕೈಗೆಲ್ಲ ಚುಚ್ಕೊಳ್ಳೋದು, ಆಮೇಲೆ ಮರನೂ ಹಾಳಾಗುತ್ತೆ ಅಂತೇಳ್ಬಿಟ್ಟು ಹಿಂದೆಲ್ಲ ಈ ಥರ ಮಾಡೋರು. ಸೊ ಮನೇಲಿ ಮಾಡಿದ್ರಲ್ವ, ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತೀನಿ. ನಿಮ್ಮ ಕಡೆಯೂ ಈ ಥರ ಮಾಡ್ತಾರಾ? ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬೆಂಗಳೂರಲ್ಲೆಲ್ಲ ಪ್ಲಾಸ್ಟಿಕ್ ಮರನೇ ಬಂದು ಹೆಚ್ಚು ಕಮ್ಮಿ ಹಳ್ಳಿ ಕಡೆನೂ ಅದೇ ಯೂಸ್ ಮಾಡ್ತಾರೆ. ಬಟ್ ನಮ್ಮ ಮಮ್ಮಿಗೆ ನನ್ನ ಸಿಸ್ಟರ್ ತೊಗೊಂಬಂದು ಕೊಟ್ಟಿದ್ಲಲ್ವ ಲಾಸ್ಟ್ ಟೈಮ್ ಲಾಸ್ಟ್ ವೀಡಿಯೋಗಳಲ್ಲಿ ತೋರಿಸಿದ್ನಲ್ವ. ಸೊ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಕ್ಲೀನ್ ಮಾಡಿಟ್ಕೊಳ್ಳೋಣ ಅಂತ ಮಾಡಿಟ್ಕೋತಿದ್ದೆ. ಆ್ಯಂಡ್ ಈ ಥರ ಮಾಡೋದ್ರಿಂದ ತುಂಬ ದಿನ ಬಾಳಿಕೆ ಕೂಡ ಬರ್ತವೆ ಅಂಥೇಳಿ. ಮತ್ತೇನಾರ ಆ ಟೈಮ್ ಆದ ಹೊಸದು ಯಾವುದೇ ತರಲಿ ಮರಗಳನ್ನ ಈ ಥರದ್ದು, ಅಂದರೆ ಆ ಟ್ರೀಯಿಂದ ಮಾಡ್ತಕ್ಕಂಥದ್ದು, ಅದೇ ಬ್ಯಾಂಬು ಇದರಿಂದ ಮಾಡ್ತಕ್ಕಂಥ ಮರಗಳಿಗೆಲ್ಲ ಮರ ಅಂತಲೇ ಹೇಳೋದು, ನೀವೇನು ಹೇಳ್ತೀರ ಅನ್ನೋದು ಗೊತ್ತಿಲ್ಲ. ಕೇರೋಕೆಲ್ಲ ಯೂಸ್ ಮಾಡ್ತಾರೆ, ಕ್ಲೀನ್ ಮಾಡೋಕ್ಕೆಲ್ಲ ಪ್ರಾವಿಷನ್ ಎಲ್ಲ ಇರುತ್ತಲ್ವ ದಿನಸಿ ಐಟಮು, ಅದೆಲ್ಲ ಕ್ಲೀನ್ ಮಾಡೋಕ್ಕೆ ಅಂತೇಳಿ. ಸೊ ಈ ಥರ ಮಾಡಿಟ್ಕೊಂಡಾಗ ಕ್ಲೀನಾಗಿ ಇದಾಗುತ್ತೆ, ಇಲ್ಲಾಂದರೆ ಅದ್ರ ಸಂಧಿ ಸಂಧಿ ಹೋಗಿ ಕೂತ್ಕೊಂಡಂಗೆ ಆಗುತ್ತಲ್ವ. ಅದಾದಮೇಲೆ ಇದನ್ನು ಬಿಸಿಲಲ್ಲಿ ಒಂದೆರಡು ದಿನ ಒಣಗಿಸ್ಬೇಕಾಗತ್ತೆ. ಸೊ ಒಣಗಿಸ್ದಾಗ ಏನಾಗುತ್ತೆ, ಕೈಗೆ ಸಿಬ್ಕು ಚುಚ್ಕೊಳ್ಳೋದಾಗಲಿ, ಅದೇ ಹೇಳಿದ್ನಲ್ವ ಎಳೆ ಬಿಟ್ಕೊಂಡು ಚುಚ್ಕೊಳ್ಳೋದು, ಆ ಥರ ಎಲ್ಲ ಏನೂ ಆಗಲ್ಲ. ಕ್ಲೀನಾಗಿ ನಾವು ಸೋಸೋದಾಗಲಿ ಕೇರೋದಾಗಲಿ ಎಲ್ಲ ಮಾಡ್ಕೋಬೋದು. ಆಮೇಲೆ ಮತ್ತೊಂದು, ಈ ಥರ ಮಾಡೋದ್ರಿಂದ ಈ ಸಂದಿಯಲ್ಲಿ ಹೋಗಲ್ಲ ಏನು ಐಟಮ್ಗಳೆಲ್ಲ ಚಿಕ್ಕದಿರುತ್ತೆ ಅಲ್ವ, ಇಲ್ಲ ರಾಗಿ ಸೋಸುವಾಗ ಅಕ್ಕಿ ಎಲ್ಲ ಮಾಡುವಾಗ ಅದೇ ಸಂಧಿ ಗ್ಯಾಪ್ ಇರುತ್ತೆ. ಮುಂಚೆ ನಾನು ನಿಮಗೆ ತೋರಿಸಿದ್ನಲ್ವ ಆ ಥರದ್ರಲ್ಲಿ. ಸೊ ಈ ಥರ ಮಾಡೋದ್ರಿಂದ ಅದು ಕೂಡ ಇದಾಗಲ್ಲ. ಸೊ ಅದಾದಮೇಲೆ ಈವ್ನಿಂಗ್ ಆಗಿತ್ತು ಅವತ್ತು ಮಾಡಿದ್ದು, ಮತ್ತು ಡ್ರೈ ಆಗೋದನ್ನ ನಾನು ಮಾರ್ನಿಂಗ್ ಟೈಮ್ ಮಾಡ್ಕೊಂಡಿದ್ದೆ. ಸೊ ಅವಳು ಮಲಗಿ ಎದ್ದಿದ್ಲು. ಸೊ ನಾರ್ಮಲಾಗಿ ಅವಳು ಸೈಲೆಂಟಾಗಿ ಈ ಕಡೆ ಮಲಗಿಸಿದ್ದೆ ಆ್ಯಕ್ಚುಲಿ ಎಂಡೆಲ್ಲ. ಆದರೂ ಒಂದು ಪಿಲ್ಲೋ ಇಟ್ಟಿರ್ತೀನಿ ನಾನು ಯಾವಾಗ್ಲೂ. ಆದರೂ ಆ ಕಡೆ ಬಂದು ಮಲ್ಕೊಂಡು ಹಿಂಗೆ ಆಡ್ತಾ ಇರ್ತಾಳೆ. ಒಂದೊಂದು ದಿನ ಆಡ್ತಿರ್ತಾಳೆ, ಒಂದೊಂದು ದಿನ ಅಳ್ತ್ಕೊಂಡು ಕರೀತಾಳೆ ಆ್ಯಕ್ಚುಲಿ, ಒಂದೊಂದು ದಿನ ಅಳಲ್ಲ. ಹಿಂಗೆ ಅಂದರೆ ಅದಕ್ಕೆ ಕಾಲ್ಗೆಜ್ಜೆ ಹಾಕ್ಬಿಟ್ಟಿದ್ದೀನಲ್ಲ, ಸೊ ಸೌಂಡಲ್ಲಿ ಗೊತ್ತಾಗ್ಬಿಡುತ್ತೆ, ಆಚೆ ಇದ್ರೆಲ್ಲ ಬಂದುಬಿಡ್ತೀವಿ. ಸ್ವಲ್ಪ ಊದಿಸ್ಕೊಂಡಂಗಿದ್ಲು, ಯಾಕೆ ಹಿಂಗೆ ಮಾಡ್ತಿದ್ದೆ ಹೇಳು ಕಂದ ಅಂತೇಳಿದೆ. ರಾತ್ರಿ ಸರಿ ಫುಲ್ ಓವರ್ ಥರನೇ ಹಾಕಿ ಮಲಗಿಸ್ಬಿಡ್ತೀನಿ, ಸ್ವೆಟರು ಇಲ್ಲ ಈ ಥರ ಟೀ ಶರ್ಟೆಲ್ಲ ಇದ್ದರೆ.
ಮತ್ತು ಈ ಥರ ಫುಲ್ ಓವರ್ ಇದ್ದಿದ್ದರಿಂದ ಬಟ್ಟೆಗಳು ಅದೇ ಇದೆ ಅಂತ ಅನಿಸುತ್ತೆ. ಸೊ ಅದಾದಮೇಲೆ ರಾತ್ರಿ ಡಿನ್ನರ್ಗೆ ವಾಂಗಿಬಾತ್ ಮಾಡಿದೆ, ನಾನೇ ಮಾಡಿದ್ದೆ ಆ್ಯಕ್ಚುಲಿ ವಾಂಗಿಬಾತು. ಪೌಡರೆಲ್ಲ ತೊಗೊಂಬಂದಿದ್ದೆ, ತುಂಬ ಚೆನ್ನಾಗಿತ್ತು. ಹೋಪ್ಫುಲ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಹಂಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾವ ಥರನಾದರೂ ವೀಡಿಯೋಸ್ ಬೇಕಂದರೆ ಕಮೆಂಟ್ ಮಾಡಿದ್ರೆ ನಾನು ಆ ಥರ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರೆ, ನಗ್ಸ್ತಾರೆ, ಖುಷಿಯಾಗಿ. ಬಾಯ್.